Welcome to Learn Kannada channel. आज मैं अ, kali Kannada class four उसका ಲೆಸನ್ ನಂಬರ್ ತ್ರೀ Eiliu Mathe iliyada kathe, rat ಫಿರ್ ಸೆ ರ್ಯಾಟ್ ಬನ್ ಗಯಾ. ಒಂದೊಂದು ಒಂದಾನೊಂದು ಕಾಲದಲ್ಲಿ ಓರ್ವ ಮಂತ್ರವಾದಿ ಇದ್ದನು. ಏಕ್ ಟೈಮ್ ಪೇ यानी ಪುರಾಣ ಜಮಾನೆ ಮೇ ಜಮಾನೆ ಮೇ ಏಕ್ ಮಂತ್ರವಾದಿ ಥಾ. ತನ್ನ ಮಂತ್ರಶಕ್ತಿಯಿಂದ ಅವನು ಜನರಿಗೆ ಒಳ್ಳೆಯದಾಗುವ ಕೆಲಸಗಳನ್ನೇ ಮಾಡುತ್ತಿದ್ದನು. अपना मंत्र शक्ति से लोगों को अच्छा काम कर करने में मदद करता था. ಆದ್ದರಿಂದ ಅವನನ್ನು ಜನರು ಮೆಚ್ಚಿಕೊಂಡಿದ್ದರು. इसलिए लोग भी उसको बहुत पसंद करते थे. ಒಂದು ದಿನ ಆ ಮಂತ್ರವಾದಿ ತನ್ನ ಮನೆಯ ಹೊರ ಜಗುಲಿಯ ಮೇಲೆ ಕುಳಿತಿದ್ದಾಗ ಅವನ ಹತ್ತಿರ ಒಂದು ಇಲಿ ಓಡಿ ಬಂದಿತು. एक दिन वो मंत्रवादी अपना घर पे बैठा था तो एक रैट भाग के आता है, बोलता है, ಸ್ವಾಮಿ, ನನಗೆ ಬೆಕ್ಕಿನಿಂದ ಪ್ರಾಣ ಭಯವಿದೆ. ಬೆಕ್ಕು is cat. मुझे ಕ್ಯಾಟ್ से मेरा ಲೈಫ್ को खतरा है. ಅದಕ್ಕೆ ಹೆದರಿ ಹೆದರಿ ನನಗೆ ಸಾಕಾಗಿದೆ. ಕ್ಯಾಟ್ से बहुत डर डर के मैं जी रहा हूँ. ಆದ್ದರಿಂದ ನನ್ನನ್ನು ಬೆಕ್ಕಾಗಿ ಮಾಡಿಬಿಡಿ. इसलिए मुझे मुझे भी ಕ್ಯಾಟ್ बना दो करके. ಧೈರ್ಯದಿಂದ ನಾನು ಓಡಾಡಬಹುದು. यानी हिम्मत से मैं भाग दौड़ कर सकता हूँ ಎಂದು ಬೇಡಿಕೊಂಡಿತು. यानी ರಿಕ್ವೆಸ್ಟ್ करता है. ಆಗ ಆ ಮಂತ್ರವಾದಿಯು ಇಲಿಯನ್ನು ಬೆಕ್ಕಾಗಿ ಮಾಡಿದ. उस मंत्रवादी क्या करता है, रैट को ಕ್ಯಾಟ್ बना देता है. ಇಲಿಯು ಬೆಕ್ಕಾಗಿ ಓಡಿ ಹೊರಗೆ ಬಂದಿತು. यानी ಕ್ಯಾಟ್ बन के बाहर आता है. ಆದರೆ ಆ ಬೆಕ್ಕನ್ನು ನಾಯಿಯೊಂದು ಅಟ್ಟಿಸಿಕೊಂಡು ಬಂದಿತು. लेकिन वहाँ पे क्या होता है, ನಾಯಿ is the dog, dog भगाता है वो ಕ್ಯಾಟ್ को. ಸ್ವಾಮಿ, ಬೆಕ್ಕಾದ ನನಗೆ ನಾಯಿಯಿಂದ ಪ್ರಾಣ ಭಯವಿದೆ, ಈಗ ನನ್ನನ್ನು ನಾಯಿಯನ್ನಾಗಿ ಮಾಡಿರಿ ಎಂದು ಬೇಡಿಕೊಂಡಿತು. फिर से वो मंत्रवादी के पास जाता है, मुझे डॉग से लाइफ का खतरा है तो फिर से मुझे ಡಾಗ್ बना दो. ಆ ನಾಯಿಯು ಬೀದಿಯಲ್ಲಿ ಬರುತ್ತಿದ್ದ ಹಸುವೊಂದನ್ನು ಹಸುವೊಂದು ಅದನ್ನು ಅಟ್ಟಿಸಿತು. उसके बा ಅಟ್ಟಿಸು ಅಟ್ಟಿಸಿಕೊಂಡು ಬಂದಿತು. उसके बाद क्या बोलता है, वो डॉग बन जाता है. डॉग बनते वक्त वहाँ पे ಹಸು, ಹಸು is the cow, cow भगा देता है उसको. ಭೀತಿಯಿಂದ ಮತ್ತೆ ನಾಯಿ ಮಂತ್ರವಾದಿ ಹತ್ತಿರ ಬಂದಿತು. डरते डर के मारे फिर से वो मंत्रवादी के पास आता है. ಸ್ವಾಮಿ, ನಾಯಿಯಾದ ನನಗೆ ಹಸುವಿನ ಹಸುವಿನಿಂದ ಪ್ರಾಣ ಭಯವಿದೆ, ಆದುದರಿಂದ ನನ್ನನ್ನು ಹಸುವನ್ನಾಗಿ ಮಾಡಿರಿ ಎಂದು ಬೇಡಿಕೊಂಡಿತು. मंत्रवादी को बोलता है, जो डॉग है मैं मुझे यानी कौ से डर लगता है तो इसलिए मुझे कौ बना दो. ಮಂತ್ರವಾದಿಯು ಅದನ್ನು ಹಸುವನ್ನಾಗಿ ಮಾಡಿದ. मंत्रवादी क्या करता है, उसको फिर से कौ बना देता है. ಆ ಹಸಿವು ಹಸುವು ಖುಷಿಯಿಂದ ಗುಡ್ಡಕ್ಕೆ ಓಡಿತು. यानी जंगल में बाढ़ भागता है. ಗುಡ್ಡ is the hill station पे भागता है. ಆದರೆ ಅಲ್ಲಿದ್ದ ಹುಲಿಯೊಂದು ಅದರ ಮೇಲೆ ದಾಳಿ ಮಾಡಿತು, ದಾಳಿ ಇಟ್ಟಿತು. वहाँ पे ಹುಲಿ, उसको उसके ऊपर अटैक करता है। ಹೇಗೋ ತಪ್ಪಿಸಿಕೊಂಡು ಮತ್ತೆ ಆ ಹಸಿವು ಮಂತ್ರವಾದಿಯ ಹತ್ತಿರ ಬಂದಿತು. सभी जान बचा के फिर से वो मंत्रवादी के पास आता है। ಸ್ವಾಮಿ, ಹಸುವಿಗೂ ಹುಲಿಯಿಂದ ಪ್ರಾಣ ಭಯವಿದೆ. यानी ಹುಲಿ को, यानी काऊ को ಹುಲಿ से अगेन यानी खतरा है लाइफ में। ಆದ್ದರಿಂದ ನನ್ನನ್ನು ಹುಲಿಯನ್ನಾಗಿ ಮಾಡಿರಿ. वो क्या बोलता है? मुझे ಹುಲಿ बना दो. ಸ್ವಾಮಿ, ಹಸುವಿಗೂ ಹುಲಿಯಿಂದ ಪ್ರಾಣ ಭಯವಿದೆ, ಆದ್ದರಿಂದ ನನ್ನನ್ನು ಹುಲಿಯನ್ನಾಗಿ ಮಾಡಿರಿ ಎಂದು ಬೇಡಿಕೊಂಡಿತು. ಮಂತ್ರವಾದಿಯು ಅದನ್ನು ಹುಲಿಯನ್ನಾಗಿ ಮಾಡಿದ. उसने क्या किया? उसको ಹುಲಿ बना दिया. ಹುಲಿಯ ಹುಲಿಯಾಗಿ ಬದಲಾದ ತಕ್ಷಣ ಎಲ್ಲವೂ ಮಂತ್ರವಾದಿ, ನನಗೀಗ ವಿಪರೀತ ಹಸಿವಾಗಿದೆ, ಅದರಲ್ಲೂ ಮನುಷ್ಯನ ಮಾಂಸವೆಂದರೆ ನನಗೆ ಬಹಳ ಇಷ್ಟ. वो ಹುಲಿ बन गया और उसके बाद वो बोलता है मंत्रवादी को, मुझे बहुत भूख लगी है, मुझे मनुष्य का यानी मनुष्य का खाने में खाने के लिए चाहिए, मुझे बहुत भूख लगा है करके। ಈಗ ನೀನೇ ಸುಲಭದಲ್ಲಿ ಸಿಕ್ಕಿದೆಯಾ. अभी तुम ही मिले हो मुझे, तो तुमको ही मैं खाता हूँ करके। ನಿನ್ನನ್ನೇ ಬಗೆದು ತಿನ್ನುತ್ತೇನೆ ಎಂದು ಅಬ್ಬರಿಸುತ್ತಾ ಮಂತ್ರವಾದಿಯ ಮೇಲೆ ಜ ಜಿಗಿಯಿತು. मंत्रवादी के ऊपर वो जंप करता है। उसके बाद क्या मंत्रवादी क्या करता है? ಆಗ ಮಂತ್ರವಾದಿಯು, ನೀನು ಹುಲಿಯಾಗಿರಲು ಅಯೋಗ್ಯನಾಗಿರುವೆ, ನಿನಗೆ ಉಪಕಾರ ಮಾಡಿದ ನನ್ನ ಪ್ರಾಣಕ್ಕೆ ಕುತ್ತು ತರುತ್ತೀಯಾ? तुमको मैं ಹುಲಿ बना दिया, यह तो तुम मेरे ही ऊपर में चढ़ रहे हो क्या करके। ಅದರದ್ದು ನಿನ್ನಿಂದ ಉಪಕಾರ ಮಾಡಿದ ನನ್ನ ಪ್ರಾಣಕ್ಕೆ ಕುತ್ತು ತರುತ್ತೀಯಾ? ಅದರದ್ದು ಅದರದ್ದು ನಿನ್ನಿಂದ ಸಾಧ್ಯವಿಲ್ಲ ಎನ್ನುತ್ತಾ ಮತ್ತೆ ಅದರ ಮೇಲೆ ಮಂತ್ರವಾದಿ ಮಂತ್ರಬೂದಿ ಊದಿದ. ತಕ್ಷಣ ಅದು ಇಲಿಯಾಗಿ ಪರಿವರ್ತನೆ ಹೊಂದಿತು. उसको वापस रैट बना देता है. ಮಂತ್ರವಾದಿ ಇಲಿಯನ್ನು ಗ ಗದರಿಸಲು ಅವು ಅದು ಚೀವು ಚೀವು ಎಂದು ಚೀರುತ್ತಾ ಓಡಿ ಹೋಯಿತು. This is the story Panchamangesharaya, written by Panchamangesharaya. जिन्होंने भी अभी तक मेरा चैनल सब्सक्राइब नहीं किया है, please subscribe my channel. Thank you.